ನಮಸ್ಕಾರ. ಶ್ರೀಮಾನ್ಯ ಎಚ್ಚೆಸ್ಕೆ ಅವರ ಕವನ ವಾಚನ. ಕವನದ ಶೀರ್ಷಿಕೆ ಭಾರತದ ಜಯಗಾಥೆ. ಈ ಕವನವನ್ನು ತಿಂಗಳೂರಿನ ತೇರು ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕವನ ವಾಚಿಸುತ್ತಿರುವವರು ಪ್ರಮೋದಾ ಮೂರ್ತಿ. ಭಾರತದ ಸ್ವಾತಂತ್ರ್ಯ ಸುವರ್ಣೋತ್ಸವ ಸಂದರ್ಭದಲ್ಲಿ ಕವಿ ಈ ಕವನವನ್ನು ಬರೆದದ್ದು. ಇದರಲ್ಲಿ ಕವಿ ಭಾರತಕ್ಕೆ ಸ್ವಾತಂತ್ರ್ಯದ ಘೋಷಣೆಯಾದಾಗ ಆ ವಿಜಯದ ಕಹಳೆಯ ದುಂದುಬಿನಾದ ತಾರಾಲೋಕಗಳನ್ನೂ ದಾಟಿ ಕೇಳುತ್ತಿತ್ತು ಎಂದು ಅತಿಶಯೋಕ್ತಿಯಿಂದ ನುಡಿದಿದ್ದಾರೆ. ಆ ದಿವ್ಯ ಪ್ರಭೆ ಪ್ರತಿ ಭಾರತೀಯನ ಹೃದಯದಲ್ಲೂ ಬೆಳಕನ್ನು ಬೀರಿ ಪ್ರಜ್ವಲಿಸುತ್ತಿತ್ತು ಎಂದು ಸುಂದರವಾಗಿ ವರ್ಣಿಸಿದ್ದಾರೆ. ಎಂಥ ಕಷ್ಟದ ಸಮಯದಲ್ಲೂ ಎದೆಗುಂದದೆ ಗುರಿ ಬಿಡದೆ ಎಲ್ಲ ಕ್ಷೇತ್ರಗಳಲ್ಲೂ ಮುಂದುವರೆದು ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸುವ ಕವಿಯ ಆಶಾಭಾವ ಇಲ್ಲಿ ವ್ಯಕ್ತವಾಗುತ್ತದೆ. ಕವನ ಭಾರತ ಜಯಗಾಥೆ. ಭಾರತ ಮಾತೆಯ ಜಯಗಾಥೆ ಮೊಳಗಿದೆ ತಾರಾಪಥದಾಚೆ. ಚಿನ್ನದ ಚೆಲುವಿನ ದಿವ್ಯ ಪ್ರಭೆ ಬೆಳಗಿದೆ ಲೋಕದಿ ಎಲ್ಲರೆದೆ. ಕೇಸರಿ ಪಚ್ಚೆ ನಡುವೆ ಬಿಳಿ ಮೋಹದ ಬೆಡಗಿನ ಚೆಲುವ ಸಿರಿ. ತ್ಯಾಗದ ಭೋಗದ ದಿವ್ಯಾಗಾರ ಈ ನಲ್ನಾಡಿನ ಮೌಲ್ಯಾಧಾರ. ಇದೋ ಮೊಳಗಿದೆ, ಇಗೋ ಮಿಂಚಿದೆ, ಕತ್ತಲ ಸೀಳುತ ಹೊಮ್ಮುತ್ತಿದೆ, ಭಾರತ ಬಿಡುಗಡೆ ಸಾರುತ್ತಿದೆ. ಬ್ರಿಟಿಷರ ತಂತ್ರದ ಕತ್ತಿಮೊನೆ ಹರಿಸಿದೆ ರಕ್ತದ ಕೋಡಿಯನೆ, ಉಮ್ಮಳಿಸಿದೆ ಮನ, ಮುಳಿದ ಜನ, ಹಬ್ಬಿದ ಎಲ್ಲೆಡೆ ದುಮ್ಮಾನ. ಏನಿ ಘೋರ, ಎಂಥ ದುರಂತ, ಬಡಬಾಗ್ನಿಗೆ ಬಲಿ ಗಾಂಧಿ ತಾತ. ಏನಿ ಘೋರ, ಎಂಥ ದುರಂತ, ಬಡವಾಗ್ನಿಗೆ ಬಲಿ ಗಾಂಧಿ ತಾತ. ಇನ್ನೆಲ್ಲಿಯ ಗುರಿ, ಏನು ಗತಿ? ಎದೆಗೆಡಲೊಲ್ಲದೆ ಏಳುವೆವು, ನಾಡಿನ ಗುಡಿಯನ್ನು ಎತ್ತುವೆವು, ರೇಖಾ ಲೇಖವ ತಿದ್ದುವೆವು, ಕಟ್ಟಿ ಕಾರ್ಖಾನೆ ಕಟ್ಟುವೆವು, ಕಟ್ಟೆ ಕಾರ್ಖಾನೆ ಕಟ್ಟುವೆವು. ಅಣು ಸಿಡಿಸಿ ನಭಕೇರಿ ಬಾರಿಪವೆಲ್ಲೆಡೆ ಜಯಭೇರಿ. ಅಣು ಸಿಡಿಸಿ ನಭಕೇರಿ ಬಾರಿಪವೆಲ್ಲೆಡೆ ಜಯಬೇರಿ. ನಾಡಿನ ಕೀರ್ತಿಯ ಎಲ್ಲೆಡೆ ಸಾರಿ, ನಾಡಿನ ಕೀರ್ತಿಯ ಎಲ್ಲೆಡೆ ಸಾರಿ. ಭಾರತ ಮಾತೆಯ ಜಯಗಾಥೆ ಮೊಳಗಿದೆ ತಾರಾಪಥದಾಚೆ. ಚಿನ್ನದ ಚೆಲುವಿನ ದಿವ್ಯ ಪ್ರಭೆ ಬೆಳಗಿದೆ ಲೋಕದಿ ಎಲ್ಲರೆದೆ. ಚಿನ್ನದ ಚೆಲುವಿನ ದಿವ್ಯ ಪ್ರಭೆ ಬೆಳಗಿದೆ ಲೋಕದಿ ಎಲ್ಲರೆದೆ. ನಮಸ್ಕಾರ.
ಹಾಂ.